ನಮಸ್ತೆ ವೀಕ್ಷಕರೇ, ಜೀ ಕನ್ನಡದ ಟಾಪ್ ಧಾರಾವಾಹಿಗಳಲ್ಲಿ ಒಂದಾದ ಸೀತಾರಾಮ ಸಂಚಿಕೆ ಈಗ ಬಹಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇನ್ನೇನು ಮದುವೆ ಆಗಬೇಕು, ಈಗಷ್ಟೇ ಎಂಗೇಜ್ಮೆಂಟ್ ಆಯಿತು. ಒಂದು ಮಗು ಇರೋ ಸೀತಾ ಜೊತೆ ಶ್ರೀರಾಮ್ ದೇಸಾಯಿ ಎಂಗೇಜ್ಮೆಂಟ್ ಆಗಿದೆ. ಅವರಿಬ್ರು ಪರಸ್ಪರ ಪ್ರೀತಿಸಿ ಮದುವೆ ಆಗ್ತಾ ಇದ್ದಾರೆ. ಇದಕ್ಕೆ ಮನೆಯವ್ರದ್ದು ಕೂಡ ಒಪ್ಪಿಗೆ ಇದೆ. ಆದ್ರೆ ವೀಕ್ಷಕರಲ್ಲಿ ಈಗ ಒಂದು ಅನುಮಾನ ಕಾಡ್ತಾ ಇದೆ. ಅದೇನಪ್ಪಾ ಅಂದ್ರೆ, ಸೀತನ್ ಜೊತೆ ಇರೋ ಸಿಹಿ ಯಾರು? ಸಿಹಿ ಸೀತನ ಸ್ವಂತ ಮಗಳ ಅಥವಾ ದತ್ತು ಪುತ್ರಿನ ಅಥವಾ ಬೇರೆ ಯಾರ್ದೋ ಮಗುನ ಅಥವಾ ದೇಸಾಯಿ ಕುಟುಂಬದ ಕುಡಿನ, ಅಂದ್ರೆ ಭಾರ್ಗವಿ ಗಂಡನ್ನ ಇನ್ನೊಂದು ಹೆಂಡತಿ ಮಗುನ, ಅಥವಾ ಸತ್ಯ ಹಾಗೂ ಸಾಧನಂಗೆ ಮಕ್ಕಳಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅವ್ರ ಮಗುನ ಇದೇನಾದ್ರು, ಇದು ದೇಸಾಯಿ ಕುಟುಂಬಕ್ಕೆ ಸೇರಿದ್ದ ಅಥವಾ ಇದು ಸಿಕ್ಕಿದ ಮಗುನ ಏನು ಅಂತ ವೀಕ್ಷಕರಿಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ನಾನಿವತ್ತು ಸಿಹಿ ಯಾರ್ ಮಗಳು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಅದು ಹೇಗಪ್ಪ ಅಂದ್ರೆ, ಈ ಸೀತಾರಾಮ ಧಾರಾವಾಹಿ ಇದೆಯಲ್ಲ, ಇದು ಸ್ವಮೇಕ್ ಅಲ್ಲ, ಇದು ರಿಮೇಕ್ ಧಾರಾವಾಹಿ. ಮರಾಠಿಯಲ್ಲಿ ಈ ಕತೆ ಆಲ್ರೆಡಿ ಬಂದಿದೆ. ಸೇಮ್ ಸ್ಟೋರಿನ ರಿಮೇಕ್ ಮಾಡಿ ಸೀತಾರಾಮ ಅಂತ ಹೆಸರಿಟ್ಟು ಜೀ ಕನ್ನಡದಲ್ಲಿ ಇದನ್ನ ಪ್ರಸಾರ ಮಾಡ್ತಾ ಇದ್ದಾರೆ. ಅದರಲ್ಲೂ ಸೇಮ್ ಕತೆ ಆಗಿದ್ರಿಂದ ಅದರಲ್ಲಿ ಸಿಹಿ ಯಾರ್ ಮಗಳು ಅಂತ ಅಂದ್ರೆ, ಸಿಹಿ ಸೀತಾನ ಮಗಳೇ. ಅಂದ್ರೆ ಸೀತನ್ ತರಾನೇ ಇನ್ನೊಬ್ಳು ಇರ್ತಾಳೆ. ಅವರಿಬ್ರು ಅವಳಿ ಜವಳಿ ಆಗಿರ್ತಾರೆ, ಸೀತಾ ಮತ್ತು ಸಿಹಿ ತಾಯಿ. ಡೆಲಿವರಿ ಟೈಮಲ್ಲಿ ಸಿಹಿ ತಾಯಿ ಸತ್ ಹೋಗ್ತಾರೆ. ಆಗ ಸೀತನ್ ತಲೆ ಮೇಲೆ ಸಿಹಿ ಜವಾಬ್ದಾರಿ ಬೀಳತ್ತೆ. ಅವತ್ತಿಂದ ಸೀತಾ ಸಿಹಿನ ತನ್ನ ಮಗಳು ಅನ್ನೋ ತರ ತುಂಬಾ ಜವಾಬ್ದಾರಿಯಿಂದ ಸಿಹಿನ ನೋಡ್ಕೋತಾಳೆ. ಈ ವಿಷಯ ಯಾರಿಗೂ ಗೊತ್ತಾಗೋದೇ ಇಲ್ಲ. ಯಾಕಂದ್ರೆ ಸೀತಾ ಮತ್ತು ಸಿಹಿ ತಾಯಿ ಒಂದೇ ರೀತಿ ಇದ್ದಿದ್ರಿಂದ ಯಾರಿಗೂ ಕೂಡ ಈ ವಿಚಾರ ಗೊತ್ತಾಗೋದೇ ಇಲ್ಲ. ಎಲ್ರೂ ಸೀತನ್ ಮಗಳೇ ಸಿಹಿ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಸಿಹಿ ಮಾತ್ರ ಸೀತಮ್ಮ ಸೀತಮ್ಮ ಅಂತ ಕರೀತಾ ಇರ್ತಾಳೆ. ಈ ವಿಚಾರ ಸೀತಂಗ್ ಮಾತ್ರ ಗೊತ್ತಿರೋದು. ಸೀತಾ ತುಂಬಾ ಸಲಿ ರಾಮ್ ಹತ್ರ ಹೇಳೋಕೆ ಟ್ರೈ ಮಾಡ್ತಾಳೆ. ಆದ್ರೆ ರಾಮ್ ಅವಕಾಶ ಮಾಡ್ಕೊಡೋದೇ ಇಲ್ಲ. ವೀಕ್ಷಕರು ಸಿಹಿ ಸೀತನ್ ಮಗಳೇ ಅಂತ ಅನ್ಕೊಂಡಿದ್ರು. ಬಟ್ ಯಾವಾಗ ಸೀತಾ ಪದೇ ಪದೇ ರಾಮ್ ಹತ್ರ ನೀವು ನನ್ನ ಮೊದಲನೇ ಪ್ರೀತಿ, ನನ್ಗಿದೆಲ್ಲ ಮೊದಲನೇ ಅನುಭವ ಅಂತ ಹೇಳ್ತಾ ಇದ್ಲೋ, ಆಗ ವೀಕ್ಷಕರಿಗೆ ತಲೆನೋವಾಯ್ತು. ಇದೇನು ಇವಳು ಮೊದಲನೇ ಪ್ರೀತಿ, ಮೊದಲ ಅನುಭವ ಅಂತ ಹೇಳ್ತಾ ಇದ್ದಾಳೆ, ಹಾಗಾದ್ರೆ ಸಿಹಿ ಇವಳ ಮಗಳಲ್ವಾ, ಇವಳಿಗೆ ಮದ್ವೆ ಆಗಿಲ್ವಾ ಅನ್ನೋ ಡೌಟ್ ವೀಕ್ಷಕರಿಗೆ ಕಾಡ್ತಾ ಇತ್ತು. ಸೊ ಮರಾಠಿ ಸ್ಟೋರಿ ರಿಮೇಕ್ ಆಗಿರೋದ್ರಿಂದ ಮರಾಠಿಯಲ್ಲಿ ಸಿಹಿ ಸೀತನ್ ಮಗಳ ಅಲ್ಲ. ಆದ್ರೆ ಇಲ್ಲಿ ಕನ್ನಡದಲ್ಲಿ ಸ್ಟೋರಿನ ಡೈರೆಕ್ಟ್ರು ಯಾವ ರೀತಿ ಬೇಕಾದ್ರೂ ಟ್ವಿಸ್ಟ್ ಅಂಡ್ ಟರ್ನ್ ಮಾಡ್ಬೋದು. ಯಾವ ರೀತಿ ಆಯಾಮ ಕೊಡ್ತಾರೆ ಅಂತ ಕಾದ್ ನೋಡ್ಬೇಕು. ಆದ್ರೆ ಭಾರ್ಗವಿ ಲೆಕ್ಕದಲ್ಲಿ, ರುದ್ರಪ್ರತಾಪ್ ಲೆಕ್ಕದಲ್ಲಿ, ಎಲ್ಲರ ಲೆಕ್ಕದಲ್ಲೂ ಸಿಹಿ ಸೀತನ್ ಮಗಳಾಗೇ ಇದ್ದಾಳೆ ಇಲ್ಲಿವರೆಗೂ. ಆದರೆ ಈ ಸೀಕ್ರೆಟ್ನ ಯಾವಾಗ ರಿವೀಲ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರನೇ ವೀಕ್ಷಕರು ಕಾಯ್ತಾ ಇದ್ದಾರೆ. ಈ ಸೀಕ್ರೆಟ್ ಬೇಗ ರಿವೀಲ್ ಆಗಲಿ, ಎಲ್ಲರಿಗೂ ಗೊತ್ತಾಗ್ಲಿ, ಸಿಹಿ ಸೀತನ್ ಮಗಳ ಅಲ್ಲ ಅನ್ನೋದು ಗೊತ್ತಾಗ್ಲಿ ಅಂತ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಿಹಿ ದೇಸಾಯಿ ಕುಟುಂಬದ ಕುಡಿನೇ ಆಗಿರ್ಲಿ ಅಂತಾನೂ ಕೂಡ ಆಶಿಸ್ತಾ ಇದ್ದಾರೆ. ನಿಮ್ಗೇನನ್ಸುತ್ತೆ? ಸಿಹಿ ಸೀತನ್ ಮಗಳ ಅನ್ಸುತ್ತಾ, ಅಥವಾ ಅವಳಿ ಜವಳಿ ಅಂತ ಒಂದು ಸ್ಟೋರಿ ಹೇಳಿದ್ನಲ್ಲ ಮರಾಠಿಯಲ್ಲಾಗಿದ್ದು ಆ ಥರ ಅನ್ಸುತ್ತಾ, ಅಥವಾ ದೇಸಾಯಿ ಕುಟುಂಬದ ಕುಡಿ ಅನ್ಸುತ್ತಾ? ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಮಾಡಿ. ಧನ್ಯವಾದ.